ಕನ್ನಡ ಕವಿಕುಲ ರಸತರಂಗಿ ನೆನೆಸಿಕೊಂಡಿರ್ತಕ್ಕಂತಹ ಜಗನ್ಮಾತಾ ಅಕ್ಕ ಮಹಾದೇವಿ ತಾಯಿಯ ಒಂದು ವಚನವನ್ನ ಆಧಾರವಾಗಿಟ್ಟುಕೊಂಡು ಬಂದಿದ್ದಾರೆ. ಅದ್ಯಾವುದು ಅಂತ ಕೇಳಿದ್ರೆ, ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ, ಕೂಡಿರ್ದ ಸತಿಸುತರು ತಮ್ಮ ತಮಗೆ ಹರಿದು ಹೋಗುತ್ತ ಹೋಗುತ್ತಲಿದ್ದಾರೆ, ಬೇಡ ಬೇಡಲೆ ಬಂಜೆಯಾಗಿ ಕೆಡಬೇಡ ಬಯಲಿಂಗೆ ಮನವೇ, ಚನ್ನಮಲ್ಲಿಕಾರ್ಜುನನ ಶರಣರ ಸಂಘದಲ್ಲಿ ಹೊಣೆ ಹೊಕ್ಕು ಬದುಕು ಕಂಡ ಮನವೇ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಅಕ್ಕ ಮಹಾದೇವಿ ಏನು ಮಾಡಾಕತ್ತಿದಾಳಂತ ಕೇಳಿದ್ರ, ನಮ್ಮ ನಿಮ್ಮೆಲ್ಲರ ಒಂದು ಬದುಕಿನ ಮಹತ್ವವನ್ನ ತಿಳಿಸಿಕೊಡಾಕತ್ತಾಳ. ಯಾವ ರೀತಿಯಾಗಿ ತಿಳಿಸಿಕೊಡಾಕತ್ತಾಳ ಅಂತ ಕೇಳಿದ್ರ, ನಾವು ಬದುಕಿನಲ್ಲಿ ಸತ್ಯದ ಒಂದ ಮಾರ್ಗವನ್ನು ಹಿಡಿಬೇಕಾಗಿತ್ತು ಅಂದ್ರ, ಸತ್ಯದ ಸಾಕ್ಷಾತ್ಕಾರ ಮಾಡ್ಕೋಬೇಕಾಗಿತ್ತು ಅಂತ ಕೇಳಿದ್ರ, ಏನನ್ನ ಹೇಳ್ತಾಳಂದ್ರ, ಮೊದಲು ಮನಸ್ಸನ್ನುವಂಥದ್ದು ಹೆಂಗಿರ್ಬೇಕಂದ್ರ ಪರಮಾತ್ಮನಲ್ಲಿ ಅದೇನಾಗಿರ್ಬೇಕಂದ್ರ ಪರಮಾತ್ಮನಲ್ಲಿ, ಪರಮಾತ್ಮನ ಚರಣದಲ್ಲಿ ಏನಾಗ್ಬೇಕ್ರಿ, ನಿಲ್ಲುವಂಥದ್ದಾಗ್ಬೇಕು. ಯಾಕಂತ ಕೇಳಿದ್ರ, ಮನಸ್ಸಿನಲ್ಲಿರುವಂಥ ಗೊಂದಲ ಏನ್ ಮಾಡಾಕತ್ತದಂದ್ರ ನಮ್ಮನ್ನ ಏನ್ ಮಾಡತೈತ್ರಿ, ಹುಟ್ಟುದು ಸಾಯುದು ಹುಟ್ಟುದು ಸಾಯುದು ಮಾಡಾಕತ್ತೈತಿ. ಆ ಮನಸ್ಸಿನ ಗೊಂದಲನ್ನ ಕಳ್ಕೋಬೇಕಾಗಿತ್ತು ಅಂತ ಕೇಳಿದ್ರೆ ಏನ್ ಮಾಡ್ಬೇಕ್ರಿ, ಮಹಾತ್ಮರ ಒಂದು ಶರಣರ ಸಂಘವನ್ನ ಮಾಡ್ಬೇಕಂತ ಹೇಳ್ತಾರ. ನೋಡ್ರಿ, ನೀವು ಮನಸ್ಸಿಗೆ ಶಾಸ್ತ್ರವನ್ನ ಹೇಳಬೇಕಾಗಿತ್ತಂದ್ರೆ ಶರೀರಕ್ಕೂ ಹೇಳಾಕ ಬರಂಗಿಲ್ಲ. ಶರೀರಕ್ಕೆ ಹೇಳಾಕ ಹೋದ್ರೆ ಶರೀರ ಹೆಂಗೈತಿ ಅಂದ್ರೆ ಜಡವಾಗಿರ್ತಕ್ಕಂಥದ್ದೈತಿ. ಹಾಗಾದ್ರ ಚೇತನಕ್ಕೆ ಹೇಳಬೇಕೇನ್ರಿ ಅಂತ ಕೇಳಿದ್ರ ಚೇತನಕ್ಕೂ ಹೇಳಾಕ ಆಗುದಿಲ್ಲ. ಚೇತನ ಹೆಂಗದ ರೀ? ಅದ ಚೇತನ ಸ್ವರೂಪನ ಅದ, ಅಲ್ಲಿ ಹೇಳಾಕ ಸಾಧ್ಯ ಇಲ್ಲ. ಮತ್ತ ಇವೆಲ್ಲ ಶಾಸ್ತ್ರ ಎದಕ್ರಿ ಅಂತ ಕೇಳಿದ್ರ, ಇದು ಮನಸ್ಸಿಗೆ ಏನು ಮಾಡ್ತಾರಂದ್ರ ಇದನ್ನ ಹೇಳಾಕ ಆಗುತ್ತದ. ಯಾಕ್ರಿ ಮನಸ್ಸಿಗೆ ಯಾಕೆ ಹೇಳ್ಬೇಕಂದ್ರೆ, ಇರುವುದೆಲ್ಲ ಮನುಷ್ಯನ್ಯಾಗ ಐತಿ, ಮನುಷ್ಯನಾಗ ಹುಟ್ಕೊಂಡು ಬಿಟ್ಟೈತಿ ಇದ. ನಾ ಹುಟ್ಟಾವ ಅನ್ನೋದು ಮನುಷ್ಯನ್ಯಾಗ, ನಾ ಸಾಯಾವ ಅನ್ನೋದು ಮನುಷ್ಯನ್ಯಾಗ, ನಾ ಮನುಷ್ಯನ್ಯಾಗ, ನಾ ಸುಖಿ ಅನ್ನೋದು ಮನುಷ್ಯನ್ಯಾಗ, ನಾ ದುಃಖಿ ಅನ್ನೋದು ಮನುಷ್ಯ ಮನುಷ್ಯನ್ಯಾಗ. ನೋಡು, ಈ ಮನಸ್ಸನ್ನ ಮೊದಲು ಏಕಾಗ್ರತೆಯಾಗಿ ಇಟ್ಟುಕೊಂಡ ಯಾವ ಆ, ಸದ್ಗುರುಗಳು ಹೇಳ್ತಕ್ಕಂಥ ಸತ್ಶಾಸ್ತ್ರಗಳನ್ನ ಏಕಾಗ್ರತೆಯಿಂದ ಶ್ರವಣ ಮನನ ನಿಧಿಧ್ಯಾಸನವನ್ನ ಮಾಡೋಣದ್ರಿಂದ ಏನಾಗ್ತದಂದ್ರ, ಅವ ಯಾವುದನ್ನ ತನ್ನ ಗುರಿ ಅಂತ ತಿಳ್ಕೊಂಡಿರ್ತಾನಲ್ಲ, ಯಾವ ಗುರಿಯನ್ನ ಮುಟ್ಟಬೇಕಂತೇಳಿ ಬಂದಿರ್ತಾನಲ್ಲ, ಆ ಗುರಿಯನ್ನು ಮುಟ್ಟಾಕ ಸಾಧ್ಯ ಆಗ್ತದ, ಇಲ್ಲ ಅಂತಂದ್ರೆ ಸಾಧ್ಯ ಆಗುದಿಲ್ಲ ಅಂತ ಹೇಳ್ಕೊಂಡು ಬರ್ತಾರೆ. ಇದು ಹೆಂಗದ ಅಂತ ಕೇಳಿದ್ರ, ಮನಸ್ಸನ್ನುವಂಥದ್ದು ಬಹಳ ವಿಚಿತ್ರವಾಗಿರ್ತಕ್ಕಂಥ ಮನಸ್ಸು. ಇದು ಎಲ್ಲರ ಕುಂತ್ರ ಕುಂಡ್ರತೈತೇನ್ರಿ ಅಂದ್ರೆ ಕುಂಡ್ರಂಗಿಲ್ಲ, ನಿಂತಲ್ಲಿ ನಿಂದಿರ್ತೈತೇನ್ರಿ ಅಂದ್ರೆ ನಿಲ್ಲಂಗಿಲ್ಲ. ನೋಡಿ, ನೀವು ಒಂದ್ ಕಡೆ ಹೇಳ್ತಾರ ಬಸವಣ್ಣನವರು, ಕೊಂಬೆಯ ಮೇಲನ ಮರ್ಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ್ಲಲಿಯದೆನ್ನ ಮನವು, ಹೊಂದಿದಲ್ಲಿ ಹೊಂದಲಿಯದೆನ್ನ ಮನವು. ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸುವುದು ನಿಮ್ಮ ಧರ್ಮ ಅಂತ ಹೇಳ್ಕೊಂಡು ಬಂದ್ರು. ಏನ್ ಹೇಳಿದ್ರಿ? ನಾ ಹೋಗಿ ನಿಮ್ಮ ಪಾದದೊಳಗೆ ಕುಂಡ್ರತಂತ ಅಂದಿಲ್ಲ ಅವ್ರು. ಯಾಕಂದ್ರೆ ಏನೂ ಇಲ್ಲ ಕೈಯೊಳಗ. ಏನೈತ್ರಿ ನಮ್ಮ ಕೈಯೊಳಗ? ಭಗವಂತನ ಕೃಪೆ ಆಯ್ತು ಅಂದ್ರೆ ಏನೆಲ್ಲ ಮಾಡಾಕ ಸಾಧ್ಯ ಐತಿ. ಅವನ ಕೃಪೆ ಇರ್ಲಿಲ್ಲ ಅಂತಂದ್ರೆ ನಾವು ಯಾವುದನ್ನು ಮಾಡಾಕ ಆದ್ರೂ ಸಾಧ್ಯ ಆಗುದಿಲ್ಲ.
Aux input mode.
ಇದಕ್ಕೆ ಹೇಳ್ತಾರ, ಮನಸ್ಸಿಗೆ ಬಹಳ ಚಂದ ಹೇಳಿದಾರ ಅವ್ರು. ಏನಂತ ಕೇಳಿ, ಮಹಾತ್ಮರು ಎಲ್ಲರೂ ಒಂದೊಂದು ಒಂದೊಂದ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಹೋಲಿಸ್ಕೊಂತ ಬಂದಾರ ಮನಸ್ಸನ್ನ. ಬಸವಣ್ಣವ್ರು ಏನ್ ಮಾಡಿದಾರಂದ್ರ ಆ ಮನಸ್ಸನ್ನ ಮಂಗ್ಯಾಕ್ ಹೋಲಿಸಿದಾರ. ಆ ಮನಸ್ಸನ್ನ ಏನ್ ಮಾಡಿದಾರ್ರಿ? ಶ್ವಾನಕ್ಕೆ ಹೋಲಿಸಿದಾರ. ನೋಡ್ರಿ ನೀವು, ಒಂದ್ ಗಿಡದೊಳಗ ಮಂಗ್ಯನ ಮಂಗ್ಯಾಗ ಯಾಕೆ ಹೋಲಿಸಿದಾರ ಅಂತ ಕೇಳಿದ್ರ, ಒಂದ್ ಗಿಡದಾಗ ಮಂಗ್ಯಾ ಕುಂತಿರ್ತದಂದ್ರ ಅದ ಗಿಡದಾಗ ಕುಂಡಿರ್ತತೇನ್ರಿ? ಅದು ಕುಂಡ್ರಾಕ್ ಸಾಧ್ಯ ಇಲ್ಲ. ಏನ್ ನೋಡ್ರಿ ಇದು ಸೈ ಅನ್ನೋದು. ಮಾಡಾಕತ್ತಿಯಲ್ಲ ನೀನು, ಮನ್ಯಾಗ ಪರ್ಸಿ ಒರ್ಸಾಕನು ಯೋಗ್ಯತೆ ಇಲ್ದಂಗಾಗೈತಿ, ಬಟ್ಟೆ ನೀನ ಒಯ್ ಅಂದ್ರಂತ್ರಿ. ಇದು ಅವ್ರ ಕತಿ ಆತಿದ, ಆ ಗೌಡ ಶಾಣಿದು ಬಡವಿದು. ನಮ್ಮ ಕತಿನೂ ಐತಿದ್ರಾಗ. ಏನಂತ ಕೇಳಿದ್ರ, ಪರಮಾತ್ಮ ಅನ್ನುವಂತ ಗೌಡ ಶಾಣಿ, ಪರಮಾತ್ಮ ಅನ್ನುವಂತ ಗೌಡ ಶಾಣಿಗೆ ಈ ಜೀವ ಅನ್ನುವಂತ, ಪರಮಾತ್ಮ ಅನ್ನುವಂತ ಗೌಡ ಶಾಣಿ ಜೀವ ಅನ್ನುವಂತ ಬಡವಿಗೆ ಪಿತಾಂಬರ ಅನ್ನುವಂತ ಪವಿತ್ರವಾಗಿರ್ತಕ್ಕಂಥ ಶರೀರವನ್ನು ಕೊಟ್ಟು ಕಳಿಸಿದ. ಪವಿತ್ರವಾಗಿರ್ತಕ್ಕಂಥ ಶರೀರ ಶರೀರವನ್ನ ಈ ಪಿತಾಂಬರ ಅನ್ನುವಂಥ ಶರೀರವನ್ನು ಕೊಟ್ಟು ಕಳಿಸಿದ್ರ ಹೆಂಗ್ ಉಪಯೋಗ ಮಾಡ್ಬೇಕ್ರಿ ಇವ್ರು? ಹೆಂಗ್ ಉಪಯೋಗ ಮಾಡ್ಬೇಕು? ಒಂದ್ ವೇಳೆ ಇವರು ಪುಣ್ಯದ ಕಾರ್ಯಗಳನ್ನ ಮಾಡಿ ತಗೊಂಡು ಈ ಶರೀರವನ್ನ ತಗೊಂಡು ಹೋಗಿದ್ರು ಅಂತಂದ್ರ ಭಗವಂತ ಏನ್ ಮಾಡ್ತಾನ್ರಿ? ಅವ್ರನ್ನ ಕರೆದ ಅಪ್ಪಿಕೊಂಡು ಒಂದು ಒಳ್ಳೆ ಸ್ಥಾನ ಕೊಡ್ತಾನ ಸ್ವರ್ಗದೊಳಗ. ಒಂದ್ ವೇಳೆ ತಗೊಂಡು ಬಂದು ನಾವು ಅಲ್ಲದಕ್ ಸಲ್ಲದಕ್ಕೆ ಈ ಶರೀರವನ್ನು ಉಪಯೋಗ ಮಾಡಿದ್ವಿ ಅಂತಂದ್ರ, ಹೆಂಗ ತಗೊಂಡು ಬಂದಿಯಲ್ಲ ಹಂಗ ಹೋಗಂತೇಳಿ ಮತ್ತೆ ಹೊಳ್ಳಿ ಮೃತ್ಯು ಲೋಕಕ್ಕೆ ದೂಡ್ತಾರಂತ್ರಿ. ಅದು ಮನುಷ್ಯ ಜನ್ಮಕ್ಕಲ್ಲ, ಸಾಕಷ್ಟು ಕ್ರಿಮಿ ಕೀಟ ಪತಂಗಗಳಿಗೆ ಬೀಳುವಂತಹ ಶ್ವಾನ ಅಂತ ಇಂಥ ಹೀನ.
ಹೀನಾಯವಾಗಿರ್ತಕ್ಕಂಥ ಜನ್ಮಗಳಿಗೆ ಹೋಗಲಿ ಅಂತ ದೂಡ್ತಾನಂತ. ಅದಕ್ಕಾಗಿ ಏನ್ ಮಾಡ್ಬೇಕಂದ್ರ, ಈ ಶರೀರ ಐತಿ ಅಂದ ಬಳಕ, ಈ ಶರೀರವನ್ನು ತೆಗೆದುಕೊಂಡು ಬಂದೀವಿ ಅಂದ ಬಳಕ ಇದರಲ್ಲಿ ಏನ್ ಮಾಡ್ಬೇಕ್ರಿ ನಾವು? ಪುಣ್ಯದ ಕಾರ್ಯಗಳನ್ನು ಮಾಡಬೇಕು, ಶರಣರ ಮಹಾತ್ಮರ ಸೇವೆಯನ್ನು ಮಾಡಬೇಕು. ಯಾಕಂತ ಕೇಳಿದ್ರೆ ಈ ಶರೀರ ಹೆಂಗದ ಅಂತಂದ್ರ, ಈ ಶರೀರ ಇದ್ದಾಗ ಮಾತ್ರ ಇದಕ್ಕೆ ಬೆಲೆ ಐತಿ, ಶರೀರದೊಳಗೆ ಉಸಿರಿರುವಾಗ ಮಾತ್ರ ಬೆಲೆ ಐತಿ. ಒಂದ್ ಕ್ಷಣ ಇದ್ರಾಗಿನ ಉಸಿರು ಮುಂದ್ ಇದ್ರಾಗಿನ ಉಸಿರು ಬಿಟ್ಟು ಹೋತು ಅಂತ ತಿಳ್ಕೊ ನೀವು, ಕೌಡಿ ಕಾಶಿಗೂ ಬೆಲೆ ಇಲ್ಲ ಅಂತ. ಕೌಡಿ ಕಾಶಿಗೂ ಭಾಳ ಚಂದ ಹೇಳ್ತಾರ. ಆ, ಯಾವ ಬಸವಣ್ಣನವ್ರು ಹೇಳ್ತಾರ, ವ್ಯಾಧನೊಂದು ಮಲವ ತಂದರೆ ಸಲುವ ಹಾಗದೆ ಬೆಲೆಗೈವರಯ್ಯ, ನೆಲವ ನಾಳ್ದನ ಹೆಣನೆಂದರೆ ಒಂದಡಗೆಗೆ ಕೊಂಬುವರಿಲ್ಲ ನೋಡ, ಮೊಲನಿಗಿಂತ ಕರಕಷ್ಟ ನರನ ಬಾಳುವೆ ಸಲೆ ನಂಬೋ ನಮ್ಮ ಕೂಡಲ ಸಂಗಮ ದೇವನ ಅಂತ ಹೇಳ್ಕೊಂಡು ಬಂದ್ರು. ಒಬ್ಬ ಬೇಟೆಗಾರ ಏನ್ ಮಾಡ್ತಾನಂದ್ರ, ಆ ಒಂದ ಆ ಮೊಲ ಅಂದ್ರೆ ಒಂದು ಪ್ರಾಣಿಯನ್ನ ಬೇಟೆಯಾಡಿಕೊಂಡು ಬಂದು ಅದನ್ನ ಮಾರ್ಕೆಟ್ನಾಗ ಇಟ್ಟು ಮಾರಾಕತ್ತ ಅಂತಂದ್ರ ಅದಕ್ಕೊಂದು ಬೆಲೆ ಕಟ್ಟಿ ತಗೊಂಡು ಹೋಗ್ತಾರ. ಆದ್ರ ಈ ಮನುಷ್ಯ ಶರೀರದೊಳಗಿನ ಪ್ರಾಣ ಪಕ್ಷಿ ಹಾರಿ ಹೋತಂದ್ರ ಇದಕ್ಕೆ ಬೆಲೆ ಇಲ್ಲ. ನೋಡ್ರಿ ನೀವು, ಒಂದು ಚಪ್ಪಲಿಗೆ ಹರತ್ ಹರಿದಂತ ಒಂದು ಚಪ್ಪಲಿಗೆ ಬೆಲೆ ಐತಿ ಹೊರತಾಗಿ ಇದ್ರಾಗ ಶರೀರದೊಳಗಿನ ಉಸಿರು ಹೋತಂದ್ರ ಬೆಲೆ ಇಲ್ಲ ಇದಕ್ಕ. ಒಂದ್ಸಲ ಏನಾಗಿತ್ತಂದ್ರ, ಒಬ್ಬ ರಾಜ ಅವ ದೇಹ ಬಿಟ್ಟಿದ್ದ. ರಾಜ ದೇಹ ಬಿಟ್ಟಾಗ ಎಲ್ಲರೂ ಏನ್ ಮಾಡ್ರಂದ್ರ ವೈಭವದಿಂದ ಅವನನ್ನ ಮೆರವಣಿಗೆ ಮಾಡ್ಕೊಂಡು ತಗೊಂಡು ಹೊಂಟಿದ್ರು. ತಗೊಂಡು ಹೋಗೋ ಮುಂದ ಬ್ಯಾಸರಾತ್ರಿ ಅವರಿಗೆ, ಆ ಶರೀರವನ್ನು ತಗೊಂಡು ಹೋಗೋ ಮುಂದೆ ಬ್ಯಾಸರಾತ್ರಿ. ಒಬ್ಬ ಬಡವರು ಮನ್ಯಾಗ ಬಾಗಿಲ್ದಾಗ ಒಂದು ಕಟ್ಟಿ, ದೊಡ್ಡ ಕಟ್ಟಿ ಇತ್ತದು. ಒಂದ್ ಇಷ್ಟ ಬ್ಯಾಸರ ಆಗೈತ್ರಿ ಇದನ್ನ ಹೊತ್ಕೊಂಡು ಹೋಗಾಕ, ಒಂದ್ ಹತ್ತು ನಿಮಿಷ ನಿಮ್ ಬಾಗಿಲ್ದಾಗ ಇಳಿತೀವಿ ಅಂದ್ರೆ ಬೇಡ ಅಂದ್ರು ಅವ್ರು. ಇವ ರಾಜ ಅನ್ನೋದು ನೋಡ್ಲಿಲ್ಲ, ಇವ ಮಂತ್ರಿ ಅನ್ನೋದು ನೋಡ್ಲಿಲ್ಲ, ಇವ ಒಬ್ಬ ದೊಡ್ಡ ವ್ಯಕ್ತಿ ಅನ್ನೋದು ನೋಡ್ಲಿಲ್ಲ. ಬೇಡ, ಇಲ್ಲೇ ಇಲ್ಲೇ ಇಳ್ತೀರಿ, ತಗೊಂಡು ಹೋಗ್ರಿ ಮುಂದ್ ಅಂತಂದ್ರ ಅವ್ರು. ಅದ ಸಾಲಿನ ಹೋಗುವತ್ತನ ಅವನೇನು ಮಣ್ಣು ಕೊಡಕ್ ಹೋಗಿರ್ತಾರಲ್ಲ, ಹೋಗು ಸಾಲಿನಾಗಿನ ಒಬ್ಬ ಮನುಷ್ಯನಿಗೆ ಏನಾತಂದ್ರ ಅವನ ಕಾಲಾಗಿನ ಚಪ್ಪಲ್ ಉಂಗುಟ್ ಕಿತ್ತಿತ್ತು ನೋಡು. ಉಂಡ್ ಉಂಗುಟ್ ಕಿತ್ತು. ಅವ ಬಂದವನ ಅಲ್ಲೇ ಏನ ಆದ ಬಡವ್ರ ಮನ್ಯಾಗನ, ಇದೊಂದಿಷ್ಟು ಚಪ್ಪಲ್ ಇಲ್ಲೇ ಕಳಿತೀನ್ರಿ, ಉಂಗುಟ್ ಕಿತ್ತ ಕಿತ್ತತಿ, ಹೊಳ್ಳಿ ಬರೋ ಮುಂದೆ ಹಾಕೊಂಡು ಹೋಗ್ತೀನ್ರಿ, ಇಲ್ಲೇ ಒಂದು ಹೊರಗೊಂದು ಮೂಲೆ ಕಳಿತೀನಿ ನನ್ನ. ಆ ಮನ್ಯಾಗಿನ ಮಂದಿ ಅಂದ್ರಂತ, ಹೊರಗೆ ಯಾಕೆ ಕಳಿತೀರಿ, ಒಳಗೆ ಬಂದು ಕಳೆದು ಹೋಗ್ರಿ, ಇಲ್ಲಿ ಒಳಗೆ ಬಂದು ಬಿಟ್ಟು ಹೋಗ್ರಿ, ಯಾರಾದ್ರೂ ತಗೊಂಡು ಹೋದ್ರೆ ಏನ್ ಮಾಡೋದಂತೇಳಿ ಒಳಗೆ ಇಟ್ಕೊಂಡ್ರಂತ ಚಪ್ಪಲ. ಇಲ್ಲಿ ಹೇಳಾಕ ಕಾರಣ ಏನಂತಂದ್ರ, ಆ ಒಂದು ಮನುಷ್ಯನ ಶರೀರದಲ್ಲಿರ್ತಕ್ಕಂಥ ಒಂದು ಪ್ರಾಣ ಪಕ್ಷಿ ಹಾರಿ ಹೋತು ಅಂತಂದ್ರ ಆ ಶರೀರಕ್ಕ ಎಳ್ಳು ಕಾಳಷ್ಟು ಬೆಲೆ ಇಲ್ಲ, ಈ ಉಂಗುಟ ಹರಿದಿರ್ತಕ್ಕಂಥ ಒಂದು ಚಪ್ಪಲಿಗಿದ್ದಷ್ಟು ಬೆಲೆ ಅದಕ್ಕಿಲ್ಲಂತ. ಹಾಗಾದ್ರೆ ಇದಕ್ಕೆ ಬೆಲೆ ಬರ್ಬೇಕಾದ್ರೆ ಏನ್ ಮಾಡ್ಬೇಕ್ರಿ?
ಇದಕ್ಕೊಂದು ಬೆಲೆ ಬರಬೇಕಾಗಿತ್ತು ಅಂತಂದ್ರೆ ಏನ್ ಮಾಡ್ಬೇಕ್ರಿ? ಶರಣರ ಮಹಾತ್ಮರ ಸಹವಾಸವನ್ನು ಮಾಡ್ಬೇಕು. ಯಾಕಂತ ಕೇಳಿ ಇನ್ನೂ ಸಮಯ ಬಾಳ ಐತಲ್ಲ ನಮಗಂತ ಅಂತಿರಬಹುದು. ಯಾವಾಗಂತಂದ್ರೆ ಈಗರ ನಮಗ್ ಮದುವೆ ಆಗೈತಿ, ಈಗರ ನಮಗ್ ಮಕ್ಕಳಾಗ್ಯಾವ, ಅವನ್ನೆಲ್ಲ ಸುಖವನ್ನ ಅನುಭವಿಸಿ ಮುಂದೆ ಒಂದು ಟೈಮ್ದೊಳಗ ಮುಪ್ಪಿನ ಕಾಲಕ್ಕೆ ಹೋಗಿ ನಾವು ಮಹಾತ್ಮರ ಸಹವಾಸವನ್ನು ಮಾಡಿದ್ರ, ಮಹಾತ್ಮರ ಒಂದು ವಚನವನ್ನ ನಾವು ಆಲಿಸ್ಬೇಕಂತೇಳಿ ಕುಂತಿದ್ದೀವಿ ಅಂತಂದ್ರ ಅವಾಗ ಏನಾಗ್ತದಂದ್ರ ಮನ್ಯಾಗ ಯಾವಾಗ ಬೇಕಾಗ್ತೀವಲ್ಲ ನಾವು ಅವಾಗ ಮಠಕ್ಕೆ ಬರ್ಬೇಕಂತ. ಮನ್ಯಾಗ ಬೇಕಾದಾಗ ಮಠಕ್ಕೆ ಬಂದಿವಿ ಅಂದ್ರ ಅಲ್ಲಿ ನಮಗ್ ಏನೈತಂದ್ರ ಸಾಧನೆ ಮಾಡಕ್ ಅನುಕೂಲ ಆಗ್ತದ.
ಅವರು ಹಾಗೂ ಸುಭಾಷ್ ಗುಡ್ಡೇಗೌಡ ಅವರು, ಶಿವಾನಂದ ಮುಧೋಳ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ಈ ಒಂದು ಕಮಿಟಿಯ ಪರವಾಗಿ ಪತ್ರಕರ್ತ ಮಿತ್ರರಿಗೆ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ಅನ್ನದಾಸೋಹಗಳಿಗೆ ಈಗ ಸತ್ಕಾರ ಕಾರ್ಯ ಪರಮ ಪೂಜ್ಯರಿಂದ ನೆರವೇರ್ತಾ ಇದೆ. ಜೊತೆಗೆ ರಂಭಾಪುರಿ ಪೀಠದಿಂದ ಸಸಿಯನ್ನು ಕೊಟ್ಟಿದ್ದಾರೆ. ಆ ಒಂದು ಸಸಿಯನ್ನು ಸಹ ಅವರಿಗೆ ಅರ್ಪಣೆಯನ್ನು ಮಾಡ್ತಾ ಇದ್ದೇವೆ.
ಆಲದ ಮರವು
ತೆಂಗಿನ ಮರ ಟೆಂಗಾಲದ ಮರವು,
ಏ ತೆಂಗಿನ ಮರ ಟೆಂಗಾಲದ ಮರವು,
ಪಂಚಾಧೂಪದ ಗಂಟು ಸಂಗಮ ಶರಣರ ಕೈಲಾಸ.
ಏ ಪಂಚಾದೋಪದ ಗಂಟು ಸಂಗಮ ಶರಣರ ಕೈಲಾಸ.
ಶಿವ ಶಿವ ಹಾಲಗಿರಿ ಮೇಲಗಿರಿ ಸಿದ್ಧಗಿರಿ ಸಿಂಹಾಸನಗಿರಿ ಶ್ರೀಪಾದಕ್ಕೆ ಮಹಂತ ಮಲ್ಲಯ್ಯ.
ಏ
ಅಂಕಲೇಶ್ವರ ಶಿಖರೇಶ್ವರ ಶ್ರೀಪಾದಕ್ಕೆ ಮಹಂತ ಮಲ್ಲಯ್ಯ.
ಏ
ಬಸವೇಶ್ವರ ಗಿರಿಮಲ್ಲನ ಶ್ರೀಪಾದಕ್ಕೆ ಮಹಂತ ಮಲ್ಲಯ್ಯ.
ಏ
ಕಟ್ಟಿ ಮುತ್ಯಾಮದಿ ಮಲ್ಲನ ಶ್ರೀಪಾದಕ್ಕೆ ಮಹಂತ ಮಲ್ಲಯ್ಯ.
ಏ
ಗುಡಿ ಬೋಳ ಮಲ್ಲಿಕಾರ್ಜುನ ಶ್ರೀಪಾದಕ್ಕೆ ಮಹಂತ ಮಲ್ಲಯ್ಯ.
ಏ
ನೀಲಗಂಗೆ ಪಂಚಪಾತಾಳ ಗಂಗೆ ಶ್ರೀಪಾದಕ್ಕೆ ಮಹಂತ ಮಲ್ಲಯ್ಯ.
ಏ
ಹರ ಹರ ಮಹಾದೇವ.
ಕಡೆ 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 ಕಡೆ.